ನಮಸ್ಕಾರ. ಮೊದಲ ದಿನವೇ ಭಾರತದ ಬೌಲಿಂಗ್ ಬಿಗಿದಾಳಿಗೆ ಆಲ್ಔಟ್ ಆಯಿತು ವೆಸ್ಟ್ ಇಂಡೀಸ್. ವಿಶ್ವ ದಾಖಲೆ ನಿರ್ಮಿಸಿದರು ಕನ್ನಡಿಗ ರಾಹುಲ್. ಮೊದಲ ದಿನವೇ ಗೆಲುವಿನತ್ತ ಮುನ್ನುಗ್ಗಿತು Team india. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ವಿಂಡೀಸ್ ನಡುವಿನ ಮೊದಲ ಟೆಸ್ಟ್ ಪಂದ್ಯದ ಮೊದಲ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಡೇ ಒನ್ನ ಕಂಪ್ಲೀಟ್ ಹೈಲೈಟ್ಸ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತೇಳರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಎರಡನೇ ಟೆಸ್ಟ್ ಸರಣಿ ವೆಸ್ಟ್ ಇಂಡೀಸ್ ವಿರುದ್ಧ ನಡೆಯುತ್ತಿದೆ. ಎರಡು ಪಂದ್ಯಗಳ ಟೆಸ್ಟ್ ಸರಣಿಯ ಮೊದಲ ಪಂದ್ಯ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆಯುತ್ತಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ವೆಸ್ಟ್ ಇಂಡೀಸ್ ತಂಡವು ಮೊದಲ ದಿನವೇ ಹಿನ್ನಡೆಯನ್ನ ಅನುಭವಿಸಿತು. ಇಡೀ ತಂಡ ಕೇವಲ ನಲವತ್ತು ನಾಲ್ಕು ಪಾಯಿಂಟ್ ಒಂದು ಓವರ್ಗಳನ್ನು ಎದುರಿಸಿ ತನ್ನ ಎಲ್ಲ ವಿಕೆಟ್ಗಳನ್ನು ನೂರ ಅರವತ್ತೆರಡು ರನ್ಗಳಿಗೆ ಕಲೆ ಹಾಕಿತು. ವಿಂಡೀಸ್ ಪಡೆಯನ್ನ ಬಹುಬೇಗನೆ ಆಲ್ಔಟ್ ಮಾಡಿ ಮೊದಲ ಇನ್ನಿಂಗ್ಸ್ ಆರಂಭಿಸಿರುವ Team india ಇದೀಗ ಮೊದಲ ದಿನದಾಟದ ಅಂತ್ಯಕ್ಕೆ ಎರಡು ವಿಕೆಟ್ಗಳ ನಷ್ಟಕ್ಕೆ ನೂರ ಇಪ್ಪತ್ತೆರಡು ರನ್ ಗಳಿಸಿದೆ. ಇನ್ನು ಮೊದಲ ಇನ್ನಿಂಗ್ಸ್ನಲ್ಲಿ ಸಮಬಲ ಸಾಧಿಸಲು ಭಾರತಕ್ಕೆ ಇನ್ನು ನಲವತ್ತೊಂದು ರನ್ಗಳ ಅಗತ್ಯವಿದ್ದು, ಎರಡನೇ ದಿನದಾಟದಲ್ಲಿ ಬೃಹತ್ ಮುನ್ನಡೆ ಸಾಧಿಸುವ ಇರಾದೆಯಲ್ಲಿದೆ ಸ್ನೇಹಿತರೆ. ಇದಕ್ಕೂ ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡ ವೆಸ್ಟ್ ಇಂಡೀಸ್ ತಂಡ ಕಳಪೆ ಆರಂಭವನ್ನ ಪಡೆದುಕೊಂಡಿತು. ಆಟ ಆರಂಭವಾದ ಮೊದಲ ಗಂಟೆಯೊಳಗೆ ತಂಡ ನಲವತ್ತೆರಡು ರನ್ಗಳಿಗೆ ಪ್ರಮುಖ ನಾಲ್ಕು ವಿಕೆಟ್ಗಳನ್ನು ಕಳೆದುಕೊಂಡಿತು. ಆರಂಭಿಕ ತೇಜ್ ನಾರಾಯಣ್ ಚಂದ್ರಪಾಲ್ ಡಕೌಟ್, ಬ್ರೆಂಡನ್ ಕಿಂಗ್ ಹನ್ನೆರಡು ಮತ್ತು ಅಲಿಕ್ ಅಥನಾಚೆ ಹದಿಮೂರು ರನ್ ಬಾರಿಸಿ Mohammed Siraj ರವರಿಗೆ ವಿಕೆಟ್ ಒಪ್ಪಿಸಿದರು. ಬೂಮ್ರಾ ಜಾಕ್ ಕ್ಯಾಂಪೆಲ್ ರವರನ್ನ ಎಂಟು ರನ್ ಬಾರಿಸಿ ಔಟ್ ಮಾಡಿದರು. ನಂತರ ನಾಯಕ ರೋಸ್ಟನ್ ಚೇಸ್ ಮತ್ತು ಶಾಯಿ ಹೋಪ್ ಐದನೇ ವಿಕೆಟ್ಗೆ ನಲವತ್ತೆರಡು ರನ್ ಸೇರಿಸಿದರು. ಶಾಯಿ ಹೋಪ್ ರವರನ್ನ ಕುಲ್ದೀಪ್ ಯಾದವ್ ಔಟ್ ಮಾಡಿದರೆ ನಾಯಕ ರೋಸ್ಟರ್ ಚೇಸ್ ರವರನ್ನ ಸಿರಾಜ್ ಬೋಲ್ಡ್ ಮಾಡಿದರು. ಇದಾದ ನಂತರ ಖೈರಿ ಪಿಯೇರಿ ರವರನ್ನ ಸುಂದರ್ ರವರು ಎಲ್ ಬಿ ಡಬ್ಲ್ಯೂ ಮಾಡಿದರು. ನಂತರ ಬೂಮ್ರಾ ಮಾರಕ ಯಾರ್ಕರ್ಗಳೊಂದಿಗೆ ಎರಡು ವಿಕೆಟ್ಗಳನ್ನು ಉರುಳಿಸಿದರು. ಇದರೊಂದಿಗೆ ವೆಸ್ಟ್ ಇಂಡೀಸ್ ನಲವತ್ನಾಲ್ಕು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಅರವತ್ತೆರಡು ರನ್ ಬಾರಿಸಿ ಆಲ್ಔಟ್ ಆಗಿತ್ತು ಸ್ನೇಹಿತರೆ. ಇದಾದ ಬಳಿಕ ಭಾರತ ತಂಡದ ಪರ ಇನ್ನಿಂಗ್ಸ್ ಆರಂಭಿಸಿದ Yashasvi Jaiswal ಮತ್ತು KL Rahul ಮೊದಲ ವಿಕೆಟ್ಗೆ ಅರವತ್ತೆಂಟು ರನ್ಗಳ ಜೊತೆ ಆಟವನ್ನು ನೀಡಿದರು. ಜೈಸ್ವಾಲ್ ಐವತ್ನಾಲ್ಕು ಎಸೆತಗಳಲ್ಲಿ ಏಳು ಬೌಂಡರಿಗಳೊಂದಿಗೆ ಮೂವತ್ತಾರು ರನ್ ಗಳಿಸಿದರೆ ಸಾಯಿ ಸುದರ್ಶನ್ ಆಟ ಕೇವಲ ಏಳು ರನ್ಗಳಿಗೆ ಅಂತ್ಯವಾಯಿತು. ಆದರೆ ಅದಾದ ನಂತರ KL Rahul ಮತ್ತು ನಾಯಕ Shubman Gill ಜವಾಬ್ದಾರಿಯುತ ಬ್ಯಾಟಿಂಗ್ ನಡೆಸಿ ಮೊದಲ ದಿನದಾಟದ ಅಂತ್ಯಕ್ಕೆ ಅಜೇಯರಾಗಿ ಉಳಿದು ಮೂವತ್ತೊಂದು ರನ್ಗಳ ಜೊತೆ ಆಟವನ್ನು ನಡೆಸಿದ್ದಾರೆ. ಮೊದಲ ದಿನದ ಆಟ ಮುಗಿದ ಬಳಿಕ KL Rahul ನೂರ ಹದಿನಾಲ್ಕು ಎಸೆತಗಳಲ್ಲಿ ಆರು ಬೌಂಡರಿಗಳ ಸಹಾಯದಿಂದ ಅಜೇಯ ಐವತ್ಮೂರು ರನ್ ಬಾರಿಸಿದರೆ Shubman Gill ಒಂದು ಬೌಂಡರಿಯೊಂದಿಗೆ ಹದಿನೆಂಟು ರನ್ ಗಳಿಸಿ ಇದೀಗ ಎರಡನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ಈ ಮುಖೇನವಾಗಿ Team india ಮೊದಲ ದಿನವೇ ವಿಂಡೀಸ್ ವಿರುದ್ಧದ ಈ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಗೆಲುವಿನತ್ತ ಮುಖ ಮಾಡಿದೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.